Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಬಾಪೂಜಿಯವರು ತಿಳಿಸ್ಕೊಡೋ ಹಾಗೆ ನಾವು ಆತ್ಮನ ನಿರಾಕಾರಿ ಚೈತನ್ಯ ಸ್ಥಿತಿಯನ್ನು ತಿಳಿದುಕೊಳ್ಳೋಣ. ಇದು ಆತ್ಮನ ಮೂಲ ಸ್ವರೂಪ. ಇದನ್ನೇ ಬ್ರಹ್ಮಾಸ್ಮಿ ಎಂದಿದ್ದಾರೆ. ಇದು ಆತ್ಮನ ಅನಾದಿ ಸ್ಥಿತಿಯಾಗಿದೆ. ಬೀಜರೂಪ ಸ್ವರೂಪ ಮೂಲ ರೂಪ ಸ್ಥಿತಿಯಾಗಿದೆ. ಅಂದರೆ ಇದನ್ನು ಪೂರ್ಣ ಬ್ರಹ್ಮ ಸ್ಥಿತಿ ಅಂತಲೂ ಸಹ ಹೇಳ್ತಾರೆ. ಆತ್ಮನ ಅನಾದಿ ಸ್ಥಿತಿ ಅಂದರೆ ಮೊಟ್ಟ ಮೊದಲು ಆತ್ಮನ ಸೃಷ್ಟಿಯಾದಾಗ ಆತ್ಮ ಯಾವ ಸ್ವರೂಪದಲ್ಲಿತ್ತೋ ಆ ಸ್ಥಿತಿಯನ್ನು ಬೀಜರೂಪ ಸ್ಥಿತಿ, ನಿರಾಕಾರಿ ಸ್ಥಿತಿ ಅಥವಾ ಅನಾದಿ ಸ್ವರೂಪ ಎನ್ನಲಾಗಿದೆ. 3ರಿಂದ 4 ಕಲಾದ ಶಿವನ ಆತ್ಮವು ಪರಮಧಾಮದಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿದ್ದಾಗ ಪೂರ್ಣ ಬ್ರಹ್ಮ ಸ್ಥಿತಿಯಾಗುತ್ತದೆ. ಆತ್ಮವು 3 ಸ್ಟೇಜ್ನಲ್ಲಿ ಇರುತ್ತದೆ. ಕೊನೆಯ ಹಂತ ಆತ್ಮನ ನಿರಾಕಾರಿ ಸ್ಥಿತಿ. ಬಹಳಷ್ಟು ಜನ ಆತ್ಮನ ನಿರಾಕಾರಿ ಸ್ಟೇಜನ್ನು ಒಪ್ಪಿಕೊಳ್ಳೋದಿಲ್ಲ. ಆತ್ಮ ನಿರಾಕಾರಿ ಸ್ಥಿತಿಗೆ ಬರದ ಹೊರತು ಅದಕ್ಕೆ ಸಂಪೂರ್ಣ ಆನಂದ ಅಥವಾ ಸಂಪೂರ್ಣ ಶಾಂತಿ ಅನ್ನೋದು ಸಿಗೋದೇ ಇಲ್ಲ. ಆತ್ಮ ಬ್ರಹ್ಮಪುರಿಯಲ್ಲೇ ಇರಲಿ ಅಥವಾ ವಿಷ್ಣುಪುರಿಯಲ್ಲಿಯೇ ಇರಲಿ, ಆತ್ಮ ತನ್ನ ಮೂಲ ರೂಪಕ್ಕೆ ಬಂದಾಗ ಮಾತ್ರ ಸಂಪೂರ್ಣ ಪರಮಾನಂದ ಸಿಗುತ್ತದೆ. ಆತ್ಮಕ್ಕೆ ನಿರಾಕಾರಿ ಸ್ಥಿತಿಯ ಬಗ್ಗೆ ಜ್ಞಾನ ಇರುವುದಿಲ್ಲ, ಅಂದರೆ ಅದರ ಬಗ್ಗೆ ತಿಳಿದುಕೊಂಡಿರುವುದಿಲ್ಲ. ಆತ್ಮವು ಕೇವಲ ಭಕ್ತಿಯನ್ನು ಮಾಡಿ ವಿಷ್ಣುಪುರಿ ಅಥವಾ ಇನ್ನು ಕೆಲವು ಆತ್ಮರು ಶಿವನವರೆಗೂ ಸಹ ಹೋಗುತ್ತಾರೆ. ಸಂಪೂರ್ಣ ಪರಬ್ರಹ್ಮ ಸ್ಥಿತಿ ಅನ್ನುವುದು ಅಲ್ಲಿಯೂ ಸಹ ಸಿಗುವುದಿಲ್ಲ. ತನ್ನ ಆತ್ಮನಲ್ಲಿ ಏನೋ ಒಂದು ಕೊರತೆ ಇದೆ ಅಥವಾ ಇನ್ನೂ ಏನನ್ನೋ ನಾನು ಪಡೆಯಬೇಕಿದೆ, ಅಪೂರ್ಣ ಭಾವ ಅನಿಸಿದಾಗ ಆತ್ಮ ನಿರಾಕಾರಿ ಸ್ಥಿತಿಗೆ ಬರುತ್ತದೆ. ಈ ಸ್ಥಿತಿಗೆ ಬಂದಾಗ ಅದಕ್ಕೆ ತಾನು ಸಂಪೂರ್ಣನಾಗಿದ್ದೇನೆ ಎಂಬ ಭಾವ ಬರುತ್ತದೆ. ಆಗ ಆತ್ಮ ನಿಜಾನಂದ, ನಿತ್ಯಾನಂದ, ಪರಮಾನಂದವನ್ನು ಪಡೆಯುತ್ತದೆ. ಮೇಲೆ ಹೋದಾಗ ಆತ್ಮ ನಿರಾಕಾರಿ ಬ್ರಹ್ಮಸ್ಥಿತಿಗೆ ಬರುತ್ತದೆ. ಸಂಪೂರ್ಣ ಬ್ರಹ್ಮ, ಪೂರ್ಣ ಬ್ರಹ್ಮಸ್ಥಿತಿಯಲ್ಲಿ ಆತ್ಮವು ದಿವ್ಯಾನಂದವನ್ನು, ಪರಮಾನಂದವನ್ನು ಅನುಭವಕ್ಕೆ ತಂದುಕೊಳ್ಳುತ್ತದೆ. ಇದು ಆಧ್ಯಾತ್ಮ ಜ್ಞಾನ. ಈ ಆತ್ಮಜ್ಞಾನ ಅನ್ನುವುದು ಭೌತಿಕ ಜಗತ್ತಿನಲ್ಲಿ ಹುಡುಕುವವರು ಬಹಳವೇ ಕಡಿಮೆ ಆಗಿದ್ದಾರೆ. ಅಂದರೆ ಲೌಕಿಕ ಜ್ಞಾನ ಮತ್ತು ಅಲೌಕಿಕ ಜ್ಞಾನ ಎನ್ನುವ ಎರಡು ರೀತಿಯ ಜ್ಞಾನವಿದೆ. ಆದರೆ ಎಲ್ಲರೂ ಲೌಕಿಕ ಜ್ಞಾನವನ್ನು ಪಡೆಯುವಲ್ಲಿ ಮುಳುಗಿದ್ದಾರೆ. ಜ್ಞಾನದಲ್ಲಿ ಅಲೌಕಿಕ ಜ್ಞಾನ, ಪಾರಲೌಕಿಕ ಜ್ಞಾನ ಇದು ಪೂರ್ಣ ಬ್ರಹ್ಮನ ಕಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ.
ಆತ್ಮಜ್ಞಾನ ಬೇಹದ್ ಜ್ಞಾನವನ್ನು ಪಡೆದಂತಹ ಆತ್ಮ ತನ್ನೆಲ್ಲ ಕರ್ಮಗಳನ್ನು ಭಸ್ಮ ಮಾಡಿ ಪರಮಾತ್ಮನನ್ನು ಸ್ಮರಿಸುತ್ತಾ ತನ್ನ ಮೊದಲನೆಯ ನಿಜ ಸ್ವರೂಪವನ್ನು ಸ್ಮರಿಸುತ್ತದೆ. ಅಂದರೆ ತನ್ನ ಅನಾದಿ ಸ್ವರೂಪ ನಿರಾಕಾರಿ ಸ್ಥಿತಿಯ ಬಗ್ಗೆ ಧ್ಯಾನಿಸಿದಾಗ ಪೂರ್ಣ ಬ್ರಹ್ಮ ಸ್ವರೂಪಕ್ಕೆ ಆತ್ಮ ಬರುತ್ತದೆ. ಆತ್ಮ ತನ್ನ ಮೂಲ ಸ್ವರೂಪವಾದ ಅನಾದಿ ನಿರಾಕಾರಿ ಸ್ವರೂಪಕ್ಕೆ ಹೋದಾಗ ಅದಕ್ಕೆ ತಾನು ಎಲ್ಲಿಂದ ಬಂದಿದ್ದೇನೆ ಎಂಬುದರ ಜ್ಞಾನ ಬರುತ್ತದೆ. ನಂತರ ಆತ್ಮ ತಾನು ಬಂದಂತಹ ಪರಂಧಾಮಕ್ಕೆ ಸೇರಲು ಅಭ್ಯಾಸ ಮಾಡುತ್ತದೆ ಹಾಗೂ ತನ್ನ ಮೂಲವನ್ನು ಸೇರಿಕೊಳ್ಳುತ್ತದೆ. ಪರಂ ಶಾಂತಿ.
परम शांति सोचो, बोलो परम शांति।
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।